ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic Kannada ದ ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನೇ ಎತ್ಕೊಂಡು ಹೋದ್ವಿ, ಆದ್ರೆ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ. ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic Kannada ದ ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನೇ ಎತ್ಕೊಂಡು ಹೋದ್ವಿ, ಆದ್ರೆ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ.
ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic kannada ದ ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನ ಎತ್ಕೊಂಡು ಹೋದ್ವಿ, ಅದ್ರ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನು ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ. ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic kannada ದ ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನ ಎತ್ಕೊಂಡು ಹೋದ್ವಿ, ಅದ್ರ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನು ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ.
ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic kannada ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನ ಎತ್ಕೊಂಡು ಹೋದ್ವಿ, ಅದ್ರ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ. ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ರಹಸ್ಯ. ಇವತ್ತು ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಬುರುಡೆ ಗ್ಯಾಂಗ್ ದೆಹಲಿಗೆ ಹೋಗಿದ್ದಂತಹ ಫೋಟೋ. ಜಯಂತ್ ಅವರು ಸ್ವತಃ ಈ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಈ ಬುರುಡೆ ಎತ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಕ್ ಹೋಗಿದ್ವಿ ಅಂತ ನಿನ್ನೆ ನಮ್ಮ republic kannada ಬಳಿ ಮಾತನಾಡ್ತಾ ಇದೆ ಎರಡನೇ ದೂರುದಾರ ಜಯಂತ್ ಹೇಳಿದ್ರು. ಆ ಫೋಟೋ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ವಿ ಎನ್ನಲಾದಂತಹ ಫೋಟೋ, ದೆಹಲಿಗೆ ಹೋಗಿದ್ದಂತಹ ಫೋಟೋವನ್ನ ಸ್ವತಃ ಜಯಂತ್ ರಿವೀಲ್ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಜಯಂತ್ ಅವ್ರು ನಿನ್ನೆ ನಮ್ಮ ಜೊತೆ ರಿಪಬ್ಲಿಕ್ ಜೊತೆ ಮಾತನಾಡ್ತಾ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮುಂದೆ ನಾನೊಂದು ಸೆಲ್ಫಿ ತಗೊಂಡಿದ್ದೆ, ನಾನು ಅದನ್ನ ರಿವೀಲ್ ಮಾಡ್ತೀನಿ, ಆ ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಾವು ಆ ಬುರುಡೆಯನ್ನ ಎತ್ಕೊಂಡು ಹೋದ್ವಿ, ಅದ್ರ ನಮ್ಮನ್ ಬಿಡ್ಲಿಲ್ಲ, ಒಳಗ್ ಹೋಗಕ್ ಬಿಡ್ಲಿಲ್ಲ ಅಂತ. ಅವ್ರೇನ್ ಬುರುಡೆ ಇಟ್ಕೊಂಡಿದ್ದೇನ್ ಕಾಣಲ್ಲ ಅಲ್ಲಿ, ಜಯಂತ್ ಅವರಿದ್ದಾರೆ, ಹಿಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಭಾಗ ಕಾಣುತ್ತೆ. ಈ ತರದೊಂದು ಫೋಟೋನ ಜಯಂತ್ ಅವರು ರಿವೀಲ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ರು, ಈ ಸುಜಾತ, ಚಿನ್ನಯ್ಯ, ಇನ್ನು ಈ ಯೂಟ್ಯೂಬರ್ ಸಮೀರ್ ಕೂಡ ಇದ್ನ, ಹೀಗೆ ನೂರಾರು ಪ್ರಶ್ನೆಗಳಿದ್ದಾವೆ. ಇವರು ಬುರುಡೆನ ಸುಪ್ರೀಂ ಕೋರ್ಟ್ ಕೊಡಕ್ಕೆ ಅಂತಾನೆ ಹೋಗಿದ್ದ ಅಥವಾ ಬೇರೆ ಇನ್ನೇನಾದ್ರೂ ಷಡ್ಯಂತ್ರದ ಭಾಗವಾಗಿ ಹೋಗಿದ್ದ, ಏನ್ ಕತೆ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ಬೇಕಾಗಿದೆ.